ಸದ್ದಿಲ್ಲದೆ ಸೆಟ್ಟೇರಿತು darshan ಮಿಲನಾ ಪ್ರಕಾಶ್ ಹೊಸ ಸಿನಿಮಾ, ಟೈಟಲ್ ಕೂಡ ಘೋಷಣೆ. ಬೆಂಗಳೂರಿನ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಸದ್ದಿಲ್ಲದೆ ಮಿಲನಾ ಪ್ರಕಾಶ್ ನಿರ್ದೇಶನದ ಸಿನಿಮಾ ಮುಹೂರ್ತ ನೆರವೇರಿದೆ. ಬಹಳ ದಿನಗಳಿಂದ ಈ ಸಿನಿಮಾದ ಬಗ್ಗೆ ನಿರೀಕ್ಷೆ ಇತ್ತು. ಕೊನೆಗೂ ಸಿನಿಮಾ ಶುರುವಾಗಿದೆ. ಆರು ವರ್ಷಗಳ ಹಿಂದೆ darshan ಹಾಗೂ ಮಿಲನಾ ಪ್ರಕಾಶ್ ಕಾಂಬಿನೇಷನ್ನಲ್ಲಿ ತಾರಕ್ ಸಿನಿಮಾ ಒಂದು ಹಿಟ್ ಆಗಿತ್ತು. ಒಂದೊಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಕೊಟ್ಟು ಚಿತ್ರತಂಡ ಗೆದ್ದಿತ್ತು. ಡೈನಾಮಿಕ್ ಸ್ಟಾರ್ ದೇವರಾಜ್, ಶ್ರುತಿ ಹರಿಹರನ್, ಸಾನ್ವಿ ಶ್ರೀವತ್ಸವ್ ಸೇರಿದಂತೆ ದೊಡ್ಡ ತಾರಾಬಳಗ ಈ ಚಿತ್ರದಲ್ಲಿತ್ತು. ನವೆಂಬರ್ ಒಂದರಂದು ರಾಣೆಬೆನ್ನೂರಿನ ಗರಡಿ ಸಿನಿಮಾ ಟ್ರೈಲರ್ ಲಾಂಚ್ ಕಾರ್ಯಕ್ರಮದಲ್ಲಿ darshan ಭಾಗಿಯಾಗಿದ್ದರು. ನವೆಂಬರ್ ಎರಡರಂದು ದಿಢೀರನೆ ಹೊಸ ಸಿನಿಮಾ ಮುಹೂರ್ತ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ಸಾಮಾನ್ಯವಾಗಿ darshan ಒಂದು ಸಿನಿಮಾ ಚಿತ್ರೀಕರಣ ಮುಗಿಯುವವರೆಗೂ ಮತ್ತೊಂದು ಸಿನಿಮಾ ಕೈಗೊಳ್ಳುವುದಿಲ್ಲ. ತೆರೆಮರೆಯಲ್ಲಿ ಮಿಲನಾ ಪ್ರಕಾಶ್ ನಿರ್ದೇಶನದ ಸಿನಿಮಾ ಕೆಲಸ ನಡೆಯುತ್ತಿತ್ತು. ಈಗಾಗಲೇ ಕಲಾವಿದರು, ತಂತ್ರಜ್ಞರ ಆಯ್ಕೆ ನಡೆದಿದೆ. ಇದು darshan ನಟನೆಯ ಐವತ್ತೇಳನೇ ಸಿನಿಮಾ. ಮುಂದಿನ ವರ್ಷವೇ ಸಿನಿಮಾ ತೆರೆಗೆ ಬರಲಿದೆ. ಚಿತ್ರಕ್ಕೆ devil the hero ಎನ್ನುವ ಟೈಟಲ್ ಫಿಕ್ಸ್ ಆಗಿದೆ. ವೈಷ್ಣವ್ ಸ್ಟುಡಿಯೋದ ಬ್ಯಾನರ್ನಲ್ಲಿ ದುಷ್ಯಂತ್ ಡೆವಿಲ್ ಸಿನಿಮಾ ನಿರ್ಮಾಣ ಮಾಡುತ್ತಿದ್ದಾರೆ. ಬಹುಕೋಟಿ ವೆಚ್ಚದಲ್ಲಿ ಬಹಳ ಅದ್ಧೂರಿಯಾಗಿ ಸಿನಿಮಾ ಮೂಡಿಬರಲಿದೆ. ತಾರಕ್ ಚಿತ್ರದಲ್ಲಿ ಕುಟುಂಬ ಬಾಂಧವ್ಯ ಕಥೆ ಹೇಳಿದ್ದ ನಿರ್ದೇಶಕ ಪ್ರಕಾಶ್ ಈ ಬಾರಿ ಪೊಲಿಟಿಕಲ್ ಥ್ರಿಲ್ಲರ್ ಕಥೆ ಹೇಳುತ್ತಾರೆ ಎನ್ನಲಾಗಿದೆ. ಇದರ ಜೊತೆಗೆ ಫ್ಯಾಮಿಲಿ ಎಮೋಷನ್ ಕೂಡ ಇರಲಿದೆ. ಎರಡು ಸಾವಿರದ ಮೂರರಲ್ಲಿ ಖುಷಿ ಸಿನಿಮಾ ಮೂಲಕ ನಿರ್ದೇಶಕರಾಗಿ ಪ್ರಕಾಶ್ ಚಿತ್ರರಂಗಕ್ಕೆ ಬಂದರು. ಎರಡು ಸಾವಿರದ ಏಳರಲ್ಲಿ ಬಂದ Milana cinema blockbuster hit ಆಗಿತ್ತು. ಅಲ್ಲಿಂದ ಮುಂದೆ ಮಿಲನಾ ಪ್ರಕಾಶ್ ಚಿತ್ರರಂಗದಲ್ಲಿ ಗುರುತಿಸಿಕೊಂಡರು. ಬಳಿಕ ವಂಶಿ, ಗೋಕುಲ, ಸಿದ್ಧಾರ್ಥ ಹಾಗೂ ತಾರಕ್ ಸಿನಿಮಾಗಳನ್ನು ಕಟ್ಟಿಕೊಟ್ಟರು. ತಾರಕ್ ಸಕ್ಸಸ್ ಬೆನ್ನಲ್ಲೇ ಅದೇ ಕಾಂಬಿನೇಷನ್ನಲ್ಲಿ ಮತ್ತೊಂದು ಮಾತು ಕೇಳಿಬಂದಿತ್ತು. ಆರು ವರ್ಷಗಳ ಬಳಿಕ ಇದು ಈಡೇರಿದೆ. ಕಳೆದ ಐದು ವರ್ಷಗಳಿಂದ darshan ಹುಟ್ಟುಹಬ್ಬದ ಸಂದರ್ಭಗಳಲ್ಲಿ ಈ ಸಿನಿಮಾದ ಬಗ್ಗೆ ಸ್ಪೆಷಲ್ ಪೋಸ್ಟರ್ಗಳು ರಿಲೀಸ್ ಆಗುತ್ತಲೇ ಇತ್ತು. ಆದರೆ ಕೊರೋನಾ ಹಾವಳಿ ಜೊತೆಗೆ darshan ಬೇರೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದರಿಂದ ತಡವಾಯಿತು.